ರೌಂಡ್ ಪತ್ತಾರೆ.
ಋತುಬಾ, ಉದಿ ಮೊಬೈಲ್ ಮೊಬೈಲ್ ಸ್ಟ್ಯಾಂಡ್ ಎತ್ಕೊಂಬೋಗು.
ಏ, ರೌಂಡ್ ಪತ್ತಾರೆ. ರೌಂಡ್ ಪತ್ತಾರೆ ಅಂದ್ರೇನು?
ಮೊಬೈಲ್ ಸ್ಟ್ಯಾಂಡ್ ಎತ್ಕೊಂಬೋಗು.
ರೌಂಡ್ ಪತ್ತಾರೆ ಅಂದ್ರೇನು?
ರೌಂಡ್ ರೌಂಡ್ ಬರ್ತಾರೆ.
ಹಾ, ಹಂಗಂದ್ರೆ ಏನು?
ರೌಂಡ್ ರೌಂಡ್ ಬರ್ತಾರೆ ಅಂತ.
ರೌಂಡ್ ರೌಂಡ್ ಮಾಡುವ ಅಂದ್ರೆ ಏನು?
ಆ
ರೌಂಡ್ ಮಾಡುವ ಅಂದ್ರೆ?
ರೌಂಡ್ ಮಾಡೋದು. ಸ್ಟ್ಯಾಂಡ್ ಎತ್ಕೊಂಬ, mobile stand.
ಏ, ಎಲ್ಲ ಎತ್ಕೊಬಾರ್ದು mobile.
Hi Rangu brother, welcome. Tiffin ಆಯ್ತು, ನಿಮ್ದಾಯ್ತಾ? ಹಾಯ್ ಕೌಶಿ, ಹಾಯ್ ಕಲ ಯಾಕೋ ಕೋತಿ, ಲೈಕ್, thank you. ಏ, ಸ್ಟ್ಯಾಂಡ್ ಇತ್ತಲ್ಲ ಆರೆಂಜ್ ಕಲರ್ದು, ಅಲ್ಲಿ ನೋಡ್ ಮಗ್ನೆ. ನಿನ್ನೆ ಮೊನ್ನೆ ಸಿಕ್ತು, ಎತ್ಕೊಟ್ನಲ್ಲ ನಾನು. I am going ಮರ್ರೆ. Ganapati Maurya, make video and send me Kaushi. Like ಡನ್ಚಿ, thank you. ಆಯ್ತು ಮ್ಯಾಮ್. ಸ್ಟ್ಯಾಂಡ್ ಅಲ್ಲಿ ಕೋತಿ. ಹಾಯ್ ಕಲರ್ಸ್ ಫುಡ್, ತಿಂಡಿ ಆಯ್ತಾ? Nandini sister, welcome. I take so many more photos. Ah, you send me one six to seven minutes photo
ಆ ಏ, ಮೈ ಕಟ್ಕೊಂಬರ.
video. ಆ ಓ ಮೈಗೆ ಮಮ್ಮಿ ಊರ್ಗ ಹಾಕೊಳ್ಳೋದ, ಇದ್ರಲ್ಲಿ ಹಾಕೊಂಡ್ ಹೋಗ್ತೀನಿ ಬಿಡು. ಊರ್ಗ್ ಹಿಂಗೆ ಕರ್ಕೊಂಡ್ ಹೋಗ್ತೀನಿ. ಶರ್ಟ್ ಬೇರೆ ಇಲ್ಲ, ನನ್ನ ಪ್ಯಾಂಟ್ ಬೇರೆ ಇಲ್ಲ.
ಯಾಕೆ, ಏನಾಗೈತೆ? ಪ್ಯಾಂಟ್ಗಿಂದ ಏನಾರು?
ಹೋಗ್ಲಿ ಬಿಡು. Thank you, super, thank you Nandini sister.
frock ಹಾಕೊಂಡೋಗು.
ಹೂವು ಐತೆ.
ಬೇಡ ಫ್ರಾಕು.
ಸಾಕ, ಬೇಡ.
ಆಮೇಲೆ ಬಸ್ಸಲ್ಲೆಲ್ಲ ಉರ್ಲಾಡ್ತಾರೆ.
ಶೆಟ್ಟಿ ಸಾಕು.
ಗಂಗೆ ಯಮುನೆ, thank you Nandini sister, thank you Mamata sister. Hi, ಹಬ್ಬ ಎಲ್ಲ ಮುಗೀತಾ ಎಲ್ಲಾರ್ದು? ಏಯ್ ಏಯ್ ಕತ್ತೆ ಇಂದ ಪಾಮಿಗಳು ಬೀಳ್ತಾವೆ ಚಿನ್ನಿ ಮಗ್ನೆ. ರವೆ ಉಂಡೆ ಎಲ್ಲಂದ್ರೆ ಅಲ್ಲಿ ಹಾಕಿದ್ರೆ ನೀನು.
ಏಯ್ ಏಯ್, ಮನೆಯೆಲ್ಲ ಮಾಡ್ಬೇಡ ಇವಾಗ.
Thank you Nandini sister.
ಮನೆಗೆ ಕಸ ಬಿಡ್ತಿದ್ದೀನಿ.
ಅವನ್ ಕೈಗೆ ಸಿಗೋಂಗ್ ಮಾಡ್ಬೇಡ. ಅವ್ನ್ ಲಡ್ಡುಗಳು ಅಂದ್ರೆ ಇಷ್ಟ, ತಿಂದಾಕ್ತಾನೆ ಎತ್ಕೊಂಡ್ ಎತ್ಕೊಂಡು.
ಎಲ್ಲಾನ ತಿನ್ಲಿ.
Thank you Mamata sister, thank you so much.
plate ಎತ್ಕೊಂಡು ತಿನ್ಬೇಕಲ್ಲ.
Thank you Nandini sister. Hi Mamata sister, ನಿಮ್ ಲೈವ್ ಮಾಡ್ತಾ ಇಲ್ವಾ ಅಂತಿದ್ದಾರೆ Nandini sister. Nandini sister thank. Kaushi, ಎಲ್ಲಿ ಹೋದೆ ನೀನು? ಹಾಯ್ ಭಾರ್ಗವಿ, ಹಾಯ್ ಮೋಹನಣ್ಣ. Bye to. ಹೇಗಿದ್ದೀರಾ? ಸೂಪರ್. ರಾತ್ರಿ ಎಂಟು ಗಂಟೆಗೆ ಮಾಡ್ತೀನಿ ಸಿಸ್ಟರ್. ಹೌದು, ಏಟ್ ಓ ಕ್ಲಾಕ್ ಹೋಗಿ ಮಾಡ್ತಾರೆ.
ಇನ್ನೂ ಬರಲ್ಲ ಮಮ್ಮಿ ನನ್ಗ.
ಆಯ್ತಾ ಊಟ? ಆಯ್ತು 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 ಮೋಹನಣ್ಣ. ಕ್ಯಾರೆ ನೀನ್ ಬೆಳ್ಳಕ್ಕಾಗೋರ್ಗು. ಮಮ್ಮಿ ಗುಂಪಿನ ಮುಖವಾಡ ಇದ್ರಲ್ಲಿ ಇಟ್ಕೊಳ್ಬೇಕಾಗಿತ್ತು ಡಲ್ಲಿ.
ಇನ್ನು ಕಿವಿ ಕ್ಲೀನ್ ಮಾಡೋದು, ಮೂಗ್ ಕ್ಲೀನ್ ಮಾಡೋದು ಮುಗ್ದು.
ಏನು ಬೇಡ, ನೀನ್ ಸುಮ್ಮನೆ ಬಿಡೋದನ್ನೆಲ್ಲ. Thank you Mamata sister, thank you thank you ಮೋಹನಣ್ಣ. ಹಾಗೆ ಮಾತಾಡ್ಸ್ಕೊಂಡ್ ಜಂಪ್ ಆಗೋಣ ಅಂತ ಬಂದ್ವಿ. ಓಹೋ, ಯಾಕೆ ಯಾಕೆ?
ಮಮ್ಮಿ ಖಾಲಿ ಬಾತ್, ಮಮ್ಮಿ ಖಾಲಿ ಬಾತ್.
Thank you ಮೋಹನಣ್ಣ.
ಯಾವ್ದೋ ಒಂದ್ ಚಿಕ್ಕದಾಗಿ ತರ್ಬೇಕು, ಯಾವ ದೊಡ್ಡದಾಗಿ ತರ್ಬೇಕು.
ಬಟ್ಟು
ಎಲ್ಲ ದೊಡ್ಡ ಒಂದ್ ಸೈಜ್ ದೊಡ್ಡದಿಲ್ಲ ಡಲ್ಲಿ, ಆ ಈಲ್ಡ್ ಅಷ್ಟು ಬೇಡ.
ಮಮ್ಮಿ ಬಟ್ಟು ಮಮ್ಮಿ ಬಟ್ಟು.
ಓಕೆ ಓಕೆ ಮೋಹನಣ್ಣ, ಕ್ಯಾರಿ ಆನ್. ಸುಮ್ಮನೆ ಇಲ್ಲ, ಗುಂಪಿನದು. Nice, thank you Dinesh bro, welcome, happy Sunday. Thank you Dinesh bro. Hi Mohan ಅವರೇ, ಊಟ ಮಾಡಿದ್ರಾ? ಮಮತಾ ಸಿಸ್ ಊಟ ಅಂತಿದ್ದಾರೆ. ಇರು ಬಂಗಾರಿ, ಇದೇ ಲಾಸ್ಟ್ ಒಂದ್ ಮಲ್ಕೋ. ಕಿಂಚ ಸುಮ್ಮನೆ ಇರೋ ಕಿಂಚ. ಏನದು?
Mummy
Next Monu sister, blue Balu sister. ಅಯ್ಯೋ ಸುಮ್ಮನೆ ಇರಪ್ಪ. Sister thank you thank you colours and food. ಆಯ್ತು ಬ್ರೋ.
ಇಲ್ಲ ನೋಡು, ಇಲ್ಲ ಐತೆ.
ಹ್ಞೂ ಅಷ್ಟೇ, ನೀನು ಊರಿಗೆ ready. Waste. Happy Sunday colour sister. Thank you Arun.
ನೀರ್ ಬೇಕು.
ಸುಮ್ಮನೆ ಇರೋ ಮಮ್ಮಿ, ನಾವಿನ್ ರೆಡಿ ಆಗ್ತೀವಿ ಊರ್ಗೆ. Thank you thank you Mamata sister. Hi Arun ಅಂತಿದ್ದಾರೆ. ಹ್ಞೂ ಅರುಣ್ ಅಂತಿದ್ದಾರೆ.
ಹ್ಮ್ ಹ್ಮ್ ಏ ಸ್ನಾನ ಮಾಡಿಲ್ಲ ಇನ್ನು ಬಿಡು. ಕೆಂಚ ಸ್ನಾನ ಮಾಡ್ಬಿಟ್ಟು ಹಾಕೋ. ನೀ ಬಿಚ್ಚು, ಸ್ನಾನ ಮಾಡ್ಬಿಟ್ಟು ಹಾಕೋ. ಕೆಂಚು, ಭಾರ್ಗವಿ, ಮೋಹನಣ್ಣ ಹೇಳಿ. Arun thank you.
ಅಣ್ಣ ಆಯ್ತಾ ಆಯ್ತಾ.
Hi Suresh bro, welcome. Hi madam, hi hi. ನಾವು ಹೋಗ್ತೀವಿ. ಓಕೆ ಮೋಹನಣ್ಣ, ಕ್ಯಾರಿ ಆನ್, ಬಾಯ್. ಯಾಕ್ರೋ ನೀ ತುಂಬಾ ಸಾಕು ಬಾ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಡಬಲ್ ಟ್ಯಾಪ್ ಮಾಡಿ, ಸ್ಕ್ರೀನ್ ಮೇಲೆ ಲೈಕ್ ಬರುತ್ತೆ. ನಾನು ನಾವು ಹೋಗ್ತೀವಿ. ಓಕೆ ಓಕೆ ಮೋಹನಣ್ಣ, ಹೋಗಿ ಬನ್ನಿ, ಒಳ್ಳೇದಾಗ್ಲಿ. ಹ್ಯಾಪಿ ರಕ್ಷಾಬಂಧನ್ ನಿಮ್ಗೆ. Thank you Mamata sister, thank you ಮೋಹನಣ್ಣ, thank you Arun.
ಅಣ್ಣ ಬಾ.
ಮಳೆ ನಿಂತಿದೆ ಡಾಲಿ. ಮಮತಾ ಅಂತ ನಗಿತಿದ್ದಾರೆ ಮೋಹನಣ್ಣ. ಅರುಣ್ ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡು. ಫೈನ್ ಬಿಡಿ Arun, thank you.
ಅಣ್ಣ ಬೇಗ ಬಾ ಅಣ್ಣ.
Bhargavi thanks a lot. ಏ ಅಲ್ಲೇ ಇದೆ ನೋ ನೀತು, don't shout, ಅಲ್ಲೇ ಇದೆ ನೋಡು. Thank you Mamata sister, thank you Arun.
ಮಮ್ಮ
ಅಯ್ಯ
ಮಮ್ಮಿ ಮಮ್ಮಿ ಅಡ್ವೆಂಚರ್ ಮಮ್ಮಿ
ಮತ್ ಬಿಚ್ಚಾಕು,
ಇದೇ ಕೊಟ್ಟಿದ್ದು
ಬೀಳ್ತಾ ಇದೆ ಅದೆಲ್ಲ.
ತಿಂತ ಇದೆ ನೋಡು.
ಅಯ್ಯ ಹೋಗ್ಬಿಟ್ಟಿದೆ, ಬಿಚ್ಚಮ್ಮ ಬೇರೆ ಅದ್ ಮಾತ್ರ ಹಾಕೋ. ನಾನು ಲೈಕ್ ಕೊಟ್ಟೆ ಅಂತ ಹೇಳಲ್ಲ ಬೇರೆಯವ್ರಿಗೆ ಹಾಗೆ. Okay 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 okay. ಮಾಮನ್ ಓಡ್ಸಾಕ್ತೆ ಹೆಂಡತಿ ಮನೆಗೆ. ಶೌಟ್ ಮಾಡ್ರು ಮಕ್ಳು, ಬಿಡ್ಬೇಡಿ ಭಾರ್ಗವಿನ. ಅಯ್ಯೋ ಸುಮ್ನೆ ಇರು ಮೋಹನಣ್ಣ. Thank you Dinesh bro, thank you, thank you Mamata sister. ಏ ಒರ್ಸ್ಕೊಳ್ಳು ಬೇಗ ಬೇಗ.
ಮಮ್ಮಿ ಇಚ್ಛೆ ಮಾಡಲ.
ಹಾ ಹಾ ಅಲ್ಲೇ ಇದ್ರ ಕೆಳಗಡೆ ಫ್ರಿಡ್ಜ್ ಮೇಲೆ.
ನಂಗೆ ಸಮೋಸ.
ಯಾರ್ ನೀನು ಇದಕ್ ಹೋಗಿದ್ದಲ್ಲ ಬಾದ್ರೆ ಅವತ್ ಬಂದಿಲ್ಲಲ್ಲ.
ನಂಗೆ ಸಮೋಸ.
ಅವತ್ತು ಅಣ್ಣ ಕೊಲ್ದೇವಿಯಿಂದ ಬಾ ಅಂದ್ರೆ ಬಂದಿಲ್ಲಲ್ಲ, ಅವತ್ ನಾವ್ ಮಾಡ್ಕೊಂಡ್ ತಿಂದ್ರಲ್ಲ.
ಇಲ್ಲ, ಸುಳ್ಳು ಹೇಳ್ಬೇಡ, ತಿಂದಿಲ್ಲ ಮಮ್ಮಿ.
Thank you Mamata sister. ಅವರು ಮಾತನಾಡಿದ್ರು ಮತ್ತು ಇತರ ವರದಿಗಳು, ಸಾಹಿತ್ಯ ಸಂದರ್ಭಗಳು.
ಸುಳ್ಳು ಹೇಳ್ಬೇಡ
ಓ ಅಣ್ಣ ದೊಡ್ಡ ಡೈಲಾಗ್ ಹಾಕ್ತಾ ಇದ್ದಾನೆ.
ಮಮ್ಮಿ, ತಿಂದಿಲ್ಲ, ಸುಳ್ಳು ಹೇಳ್ಬೇಡ.
ಸಡಗರದಿಂದ ಸಾಮೂಹಿಕ ಪ್ರಾರ್ಥನೆ ಮಾಡಿ ಸಿಸ್ಟರ್ ಮಾರ್ಚ ಎಂದು ಹೇಳಿದರು.
ಬರೋ ಅವನೇ ಮಾಡ್ಕೊಂತಾನೆ ನೋಡು, ಅವ್ನು ಹೋದ್ರೆ ಮಾಡ್ಕೊಂತ ಇಲ್ಲ.
ಇದು ನೋಡಿ, ಇಲ್ಲಿ ಹಾಕಿದ್ದೀನಿ.
ತಲೆಗೆಲ್ಲ ಚಂದು, ಅದು ಚೊಟು, ಮೈಗೆ ಚೊಟು, ಮೈಗೆ ಮೈಗೆ ಹಟ್ಕೊಳ್ ಮಗ್ನೆ. ಹೇಳ ಅವನ್ಕ.
ಮೈ ಕಂಡು ಅನ್ಕೋ.
ಹಲೋ ದಿನೇಶ್ ಬ್ರೋ, ಹಾ, how are you? ಅವನ್ ಬುದ್ಧಿ ಇಲ್ಲ ಹೇಳು ಮಗ್ನೆ.
ಮಮ್ಮಿ ಮರ.
ಹೌದಾ?
ಅಳು ಮರ.
ನಾನು ಓದ್ದೆ ಮೋಹನಣ್ಣ, ಅದು ಮಕ್ಳು ಗಲಾಟೆ ಮಾಡಬೇಕು ಭಾರ್ಗವಿ, ಅದೇ ಚಂದ ಅಲ್ವಾ? ಆ ಮೋಹನಣ್ಣ, ಗಲಾಟೆ ಮಾಡ್ಬೇಕು, ಆದ್ರೆ ಇಷ್ಟು ಗಲಾಟೆ ಮಾಡಿದ್ರೆ ಹೆಂಗೆ ಹೇಳು? ಕಮ್ಯುನಿಟಿ ಸ್ಟ್ರೈಕ್ ಬಗ್ಗೆನಾ? ಓಕೆ ಓಕೆ. ಪಾ ನನ್ಗೆ
ಹಾಕೊಂಡ ಕಟ್ಕೊಂತ ಇದೆಯೇನೋ ನೋಡಮ್ಮ.
ಕಾಚ
ಆ
ನಿನ್ನೆ ಎಲ್ಲ ಹಾಕಿಲ್ಲ, ಇವತ್ತು ಹಾಕಿದ್ದಾನೆ.
ಹಾ, ಯಾರ ಹತ್ರ ಬಚ್ಚ ಮನೆಕ? ಏನ್ ಮಾಡ್ಯಾನ?
Thank you Arun.
ಜೋರ್ಗ ಬರ್ತಾ ಇದ್ವು.
ಹ್ಮ್, ಬರ್ತಾ ಇದೆ. ಏ ಕಿತ್ತಂದಿ ನಿನ್ ಕ್ಲಿಪ್ಪು ಇಂಥದ್ದು, ನೀನ್ ಸುಮ್ನೆ ಇರು ಚಿನ್ನಿ ಮಗ್ಳೆ. ಏನು
ನಾನು
ಬೇಡ.
ಬೇಡೋ ಗುಂಡ, ಬೇಡೋ, ಒದೆ ಕೊಡ್ತೀನಿ ಇವಾಗ ಬಂದ್ರೆ ಕೆಂಚು. ಸರಿ ಬಾ, ಆಚೆಗ್ ಬಾ,
ಮಮ್ಮಿ, ನಾನ್ ಬರ್ತಿದ್ದೀರ.
ಯಾವ ಉಜ್ಜು?
ನಾಳೆ ಅಟ್ಟಲ್ಲ ಹಂಗಾದ್ರೆ.
ಬೇಡ.
ಓ, ಏನ್ ಹಾಕೊಂಡ್ಬಿಟ್ಟವ್ರೆ ಎಪ್ನೂರು? ಏ, ಸೊಪ್ಪು ಸೊಪ್ಪು ಹೋಗೈತೆ ನೋಡು.
ಜಪ ಮಾಡಿಲ್ಲ.
ಈಚೆ ಮಾಡಿದವರು ಎಂಬುದು ಗೊತ್ತಿಲ್ಲದೆ ಸತ್ಯಯುಗದ ಕಡೆ ಪಯಣ. ಇಂದು ಸಂಜೆ ವಿಶ್ವಾಸ. ಏನು ವಿಶ್ವಾಸ ಅಪ್ಪ? ನೋಡು, ಅಮ್ಮು ಚಾಮಿ ಮುಕ್ಕೊಂಡು ಚಾಮಿ ಬಟ್ಟಿಕೊಂಡವಳೆ. ನಿಮ್ಮ ಮಾಮನ್ ನೋಡು.
ಮಾಮೂಲು ಇಟ್ಕೊಂಡವ್ನೆ. ಮಾಮೂಲು ಯಾವ ಮಾತ್ರ ದೇವ್ರ ಬಿಟ್ಟಿರ್ತಾರೆ.
ಮಾಮ ಒಂದೇ ಒಂದು ಇಟ್ಕೊಂಡವನೆ ಅಷ್ಟೇ.
Bye bye Bhargavi, thanks. Bye ಮೋಹನಣ್ಣ.
ಆ ನೀನು ಯೂಟ್ಯೂಬ್ ಅಲ್ಲಿ ಅವನೇ ನೋಡು.
ಅವ್ನು ಡೈಲಿ ಬರ್ತಾನೆ ಗೊತ್ತಾ?
ಓ, ಅದೇ ಹೇಳ್ದೆ ನಿನ್ನೆ ಮಾತಾಡಿದ್ನಿ.
ಹೆಂಗಿದ್ಯಕ್ಕ, ಚೆನ್ನಾಗಿದ್ಯಾ ಅಂತಾನೆ. ಇನ್ಯಾ ನಮ್ಮ ಮನೆಯವ್ರು ಯಾರು ಬರಲ್ಲ.
ಆಯ್ ಮಾಡ್ತಿಲ್ಲ.
ಹಾಯ್ ಬೇಡ, ನಡಿ, ಅಟ್ಕೊಳ್ತೀನಿ ಸುಮ್ಮನೆ ನೀಟಾಗಿ.
ಬರೋ ಅಟ್ಟು ಹೋಗು. ಯಾವಲ್ಲ ಬರುವ ಹುಷಾರಿಲ್ದ ರಾಧ ಹೋಗಿದಿ ಹೋಗಿ ಅಮ್ಮ.
ಹೋಗ್ ಕ್ರೀಮ್ ಪೌಡ್ರ್ ಹಾಕು ನೀಟಾಗಿ. ದೇವ್ರ ಕೈ ಮುಗು ನೋಡು, ಅವ್ರ ಕೈ ಮುಗು ಎಲ್ಲಿ ಚೊತ್ತ ನಡುಕ್ ಬಟ್ ಮಾಡಿ ಚೆನ್ನಾಗಿ ಇಟ್ಕೊಂಡು ನೋಡು. ನೀನು ಮಾರಮ್ಮ ತರ ಇಟ್ಕೊಂಬ, ಇಷ್ಟಲ್ಲ ಚಿಕ್ಕದಾಗಿ ಇಟ್ಕೊಂಡು ನೀಟಾಗಿ ಬಾ.
ಎಷ್ಟು ದೊಡ್ಡ ಕೈ ಅಷ್ಟೇ ದೊಡ್ಡ. ಇಬ್ಬೊಮ್ಮೆ ಗುಂಡಾಯ್ತು.
ವರ್ಷ ಹಿಂಗೆಲ್ಲ ಬಟ್ಟೆ ನಾವು
ಮಹೇಶ್ವರಿ
ಇಬ್ಬೊಮ್ಮೆ ಬತ್ತ ಒಮ್ಮೆ ಬರ್ತಿರ್ತೀನಿ.
ರಾಜ ಒಪ್ಕೊಂಡ್
ಕೇಳಿಸುತ್ತೆ.
ಮುಟ್ಟು ಅದೇ ಬೇರೆ
ಅಪ್ಪು, ಆಯ್ತಾ ನಿಂದು? ಒರ್ಸ್ಕೊಂಡ್ ಬಾ ಅಮ್ಮ, ಬಿಡಿ ಎತ್ಕೊಂಡ್ ಹೋಗ್ ಹಾಕ್ ನೋಡೋಣ ಅಪ್ಪುಕ. ಏನ್ ಟೈಟ್ ಮಾಡ್ಬೇಕೇನೋ ನೈಟ್ ಮಾಡೋಣ ಹಂಗೆ. ಇದಲ್ಲ ಬಂಗಾರಿ, ಬ್ಯಾಗಲ್ಲಿ ಮಿಡಿ ಇತ್ತಲ್ಲ, ನಿನ್ನೆ ಬೆಳಗ್ಗೆ ನೋಡ್ದಲ್ಲ ಮಿಡಿ ಅದು. ಹಾಯ್ ಚಿಂತು.
ಒಮ್ಮೆ ಬೇಡ, ಒಮ್ಮೆ ಒಮ್ಮೆ ಬೇಡ.
ಏ ಚಿಂತು, ಇದು ಅಪ್ಪು ಬೇಕು ಮತ್ತೆ.
ಬಾಯ್ಲಿ
ಏನ್ ಪೂಜೆ ಮಾಡ್ತಾ ಇದ್ಯಾ?
ಬಾಯ್ಲಿ ಮೂಗೋಸ್ಕರ ಬಾಯ್ಲಿ.
ಯಾವಾಗಂದ್ರ ಹಂಗ್ ಮಾಡ್ಬೇಡ, ಇಕ್ಕೋ ಮನೆ. ಇನ್ನೂ ಒಂದೆರಡು. ಗುಡ್ ಆಫ್ಟರ್ನೂನ್ ಅಕ್ಕ, like done, like done, thank you. ಯಾವಾಗ್ರಲ್ಲಿ ಒಂದೂವರೆ, ನಾವ್ ಯಾವಾಗ ಬಿಡೋದು?
ಇನ್ನ ಒಡವೆ ಸುಡುವಂತಂದ್ರೆ
ನೀನ್ ಮೊಡೆನು ಬೇಡ, ಯಾವ್ದು ಬೇಡ, ಸದ್ಯಕ್ಕೆ ನಾವ್ ಮನೆಗ್ ರೀಚ್ ಆದ್ರೆ ಸಾಕು. ಬಿಡಿ ಸಿಗರೇಟು.
ಯಾವ್ದೆಲ್ಲ ನಾಳೆ ಯಾವ
ಬಾಗುಂಡು, ಹಂಗೆ ಜಡೆ ಎಲ್ಲ ಹಾಕ್ ನೋಡೋಣ ಬಾ.
ಬೇಡ.
ಅಮ್ಮ ಬಿಟ್ಟಾಗ ಅಷ್ಟೇ. ಅಮ್ಮ ನನ್ ಬಂದೆ, thank you sir. ಬೇಡ ಅಂತ ಹೇಳಿದ್ರು. ಹೋಗ್ ಸ್ವಾಮಿ ಕೈ ಮುಗ್ಬಿಟ್ಟು ಹಂಗೆ. ಅವತ್ ಹಠ ಮಾಡ್ಬಾರ್ದು ಮತ್ತೆ, ನನಗ್ ಬೇಡ ನಿನಗ್ ಬೇಡ ಅಂತ. ನಾನು ಆಮೇಲೆ ಯಾರನ್ನೂ ರೆಡಿ ಮಾಡಲ್ಲ. ಯುಗಾದಿ ಹಬ್ಬದ ಹೋಳಿ ಹಬ್ಬ ಆರ್ಥಿಕ ಏ ಹೋಳಿ ಹಬ್ಬ ಯಾವಾಗ?
ಅಮ್ಮ ಬೆಟ್ಟ.
ಇಲ್ಲಿ ಇದ್ದೀರಾ ಅಕ್ಕ? ಅಮ್ಮ ಮನೆಯಲ್ಲಿ ಇನ್ನ ಚಿಂತು.
ಕಾರ್ತಿಕ್ ಅಂತೆ.
ನಂಗ್ ಬೇಡಮ್ಮ, ಕುತ್ಕೋ.
ನಂಗೂ ಬೇಡ.
ಇವಾಗ ಬೇಡ, ಇಲ್ಲ ಕುತ್ಕೋ. ಇವಾಗ ತಾನೇ ತಲೆ ಸ್ನಾನ ಮಾಡಿದ್ಯಾ? ತಲೆ ಉಸ್ತೀನಿ, ಕುತ್ಕೋ ಕುತ್ಕೊಳ್ಳೋ. ಅಮ್ಮ ಮಧ್ಯಾಹ್ನ ಏನ್ ಊಟ ಮಾಡ್? ಅನ್ನ ಸಾಂಬಾರ್.
ಚಟ್ನಿ ಅವೆಲ್ಲ ಎರಡು ಎತ್ಕೊಂಡು ಎತ್ಕೊಂಡು ಎತ್ತಿ ಪ್ಯಾಕ್ ಮಾಡಿರ್ತಾನ ಇವು ಕೆಲ್ಸದಾಗೆಲ್ಲ ಎತ್ತಿತಾನ.
ಸೋಪ್ ಹಾಕ್ದ ಮುಖಕ್ಕ? ಎಸತಿ ಹಾಕ್ದೆ.
ಹಾಕಿಲ್ಲ.
ಹ್ಞೂ.
ಮಮ್ಮಿ ಹಾಕ್ತೆ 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 ಹಾಕ್ದೆ ಹಾಕದೆ ಹಾಕದೆ.
ಬನ್ನಿ ಎತ್ಕೋ ಅಮ್ಮ, ಬನ್ನಿ ಎತ್ಕೊಡಮ್ಮ.
ಇಲ್ಲ ಇಲ್ಲ.
ಬನ್ನಿ ಚಡ್ಡಿ ಅಲ್ಲ, ಬನ್ನಿ ಎತ್ಕೊಡು
ಯಾಕೆ?
ಬಾ. ಚಡ್ಡಿನೂ ಹಾಕ್ತೀನಿ ಬಾ.
ಹಾಗಿದ್ರೆ
ಆಗಿಲ್ಲ ಅಂದ್ರೆ ಅದ್ ಮಿಷಿನ್ ಹೊಲ್ಸ್ಕೊಂಡ್ ಹೋಗೋಣ ಬಾ. ಮತ್ತೆ ಇಲ್ಲಿ ಅಲ್ಲಿ ಯಾರು ಹೊಲ್ಕೊಡ್ತಾರೆ? ಅಲ್ಲಿ ಯಾರು ಇಲ್ಲಲ್ಲ ಹೊಲಿಯಕ್ಕೆ. ಯೂನಿಫಾರ್ಮ್ ಹೋಗ್ದಿಲ್ಲ, ಏನು ಹೋಗ್ದಿಲ್ಲ. ಇವತ್ ಬೇಗ ಹೋಗೋಣ ಅಂದ್ರೆ ಎಲ್ಲಿ ಹೋಗ್ಯೋದು ಗೊತ್ತು ಗೊತ್ತಿಲ್ಲ. ನಿತ್ವಿಕ್ ಏನ್ ಮಾಡ್ತಾ ಇದ್ದಾನೆ ನೋಡಪ್ಪ. ಇವಾಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತೀನಿ ಅಂತ ಹೋಗಿದ್ದಾನೆ. ನಿತ್ವಿಕ್ ನ ಫ್ರೀ ಬಿಡಿ ಪಾ, ಮಗು ಫ್ರೀಯಾಗೆ ಇದ್ದಾನೆ. Sam, thank you Sam. ಸುಮ್ನೆ ಇರೋ ಇವಾಗ ಯಾಕೋ?
ಮಮ್ಮಿ, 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 ಆ ಬ್ಲೂ ಯೆಲ್ಲೋ ಕಲರ್ ಬಿದ್ದಿತ್ತಲ್ಲ.
ಅದು ಹಾಕ್ ನೋಡೋಣ, ಟೈಟ್ ಆಗಿಲ್ಲ, ಕರೆಕ್ಟ್ ಆಗಿ ಆಗಿ. ಏಯ್ ನೀವು ವಾಯಿ ಮೂಡು. ಅವನೇನಾದ್ರು ಹಾಕ್ದಾಗ ಅದ್ ನಕ್ಕಿದ್ಯ ಅಂದ್ರೆ ಓದ್ಬಿಡ್ತೀನಿ. ಸೈಲೆಂಟ್ ಆಗಿರೋ. ಸರ್ ಹೇಳಿರೋದು. ನಾನು ಫೋನ್ ಮಾಡಿ ಹೇಳ್ತೀನಿ ಬಿಡು.
ಲಾಸ್ ಮಮ್ಮಿ.
ಹಾ ಮಮ್ಮಿ, ಈ ಕಲರ್ ಬೇರೆ ಇದಿಲ್ಲ ಮಮ್ಮಿ, ಬ್ಲೌಸ್ ಪೀಸ್ ನಾನು ಎತ್ತಿಕೊಂಬೇಕಾಗಿತ್ತು.
ಮಮ್ಮಿ, ಈ ಥರದ್ ಮೊನ್ನೆ ಹಾಕ್ತಿದ್ದಲ್ಲ.
ಎತ್ತಿಕೊಂಡಿದ್ದೆ ಕ್ರೀಮ್ ಕಲರ್, ಈ ಕಲರ್ದು. ಅದೇ ರೋಹಿಣಿ ಆಂಟಿ ಬಂದ್ರಲ್ಲ, ಅವ್ರು ಕೊಟ್ಬಿಟ್ಟೆ. ಇರು, ಹಂಗೆ ಇರ್ಲಿ, ಕರೆಕ್ಟ್ ಬಾ. ಮತ್ತೆ ಒಂದ್ ಒಂದ್ ಜೊತೆ ಪ್ಯಾಂಟು ಶರ್ಟ್ ಕೊಡ್ತೀನಿ, ಅದನ್ನ ಎತ್ಕೊಂಡ್ ಹೋಗಿ ಅಂತೆ. ಸ್ವಲ್ಪ ಇರು. ಅಯ್ಯೋ, ಕೊಜು ಒಂದ್ಸಲ ಇರು, ಟೈ- ಇದು ಇದಾಗ್ತದೆ ಇಲ್ಲ ನೋಡೋಣ ಇಕ್ಕು. ಮತ್ತೆ ಅಲ್ಲಿ ಆಗಿಲ್ಲ ಅಂತಂದ್ರೆ ಹೊಲ್ಸ್ಬೇಕಲ್ಲ.
ಅಯ್ಯೋ, ಚೆನ್ನಾಗ್
ಇದು ಮುಂದೆ ಇರು ಬಂಗಾರಿ.
ಐತೆ ಅಲ್ಲ ಮಮ್ಮಿ?
ತೆಗಿ ಮಮ್ಮಿ ಇದು ಮುಂದೆ.
ಮಮ್ಮಿ ಕರೆಕ್ಟಾಗಿ ಕೃಷ್ಣ ತರ ಇದಾಗೋಯ್ತಲ್ಲ ಮಮ್ಮಿ?
ಹ್ಮ್ ಇಂದ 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 ಅಯ್ಯೋ ಕಿಚ್ಬೇಡ ಹಂಗೆ ಇರು. ಇವಾಗ ಯಾರಿದ್ದಾರೆ? ಯಾರಿಲ್ಲ, ಮಳೆ ಯಾರು ಬರಲ್ಲ. ಬಿಡು ಬಿಡು, ಎತ್ತು ಇಂದ ಹಾಕು.
ಏನ್ ನೋಡ್ಬೇಕು ನೀವು? ಏನ್ ತಗೋಬೇಕು? ಏನ್ ನೋಡ್ಬೇಕು ನೀವು? ಏನ್ ತಗೋಬೇಕು?
ಇಂದ ತೆಗಿಬಿಡು ಇನ್ನು.
ಹುಡುಗರು ಬರ್ದಿರೋದು ಗಣೇಶ ಇದಕ್ಕ.
ಗಣೇಶ ಇದಕ್ಕ
ಇದ್ ಹಾಕ್ ನೋಡು, ಫುಲ್ ಹಾಕು ಹಂಗೆ, ಬೇರೆಲ್ಲ ಹಾಕ್ತೀನಿ.
ರೂಪೇಟ್ ಆಯಿಲ್ ಹದಿನೈದು ಕೆಜಿ, ಬೆಲ್ಲ ಇಪ್ಪತ್ತು ಕೆಜಿ,
ಬಾಬಾ ಮರಿ ಬಡ್ಡಿ ಅಮ್ಮ ನಾನ್ ಬಂದೆ. Thank you Sam.
ಅಕ್ಕಿ ಐವತ್ತು ಕೆಜಿ,
ಇರು ಒಂದೆರಡು ನಿಮಿಷ ನೋಡೋಣ, ಚೆನ್ನಾಗಿಲ್ಲ ಅಂದ್ರೆ ಆಗ್ಬೇಡ, ನಿಂತ್ಕೋ.
ಐವತ್ತು ಕೆಜಿ ಬಾಸ್ಮತಿ ಅಕ್ಕಿ ಇಪ್ಪತ್ತು ಹದಿನೈದು ಕೆಜಿ, ರೂಪೇಟ್ ಆಯಿಲ್ ಹದಿನೈದು ಕೆಜಿ, ಬೆಲ್ಲ ಮೂವತ್ತು ಕೆಜಿ,
ಅಮ್ಮು ಆ ಸರ ಎಲ್ಲ ಎತ್ಕೊಂಬ, ಬ್ಯಾಗಲ್ಲ ಐತೆ, ಬ್ಯಾಗ್ ಎತ್ಕೊಂಬ.
ಯಾರು
ಗುಲಾಬ್ ಒಂದು ಕೆಜಿ, ಗೋಡಂಬಿ, ದ್ರಾಕ್ಷಿ ಹಬ್ಬ ಇದಕ್ಕೆ ನಮ್ಮ
ಕೊಡಿಲ್ ಮಮ್ಮಿ. ಏನ್ ಕದಲ್ಲ? Thank you Sam. ಯಾರ್ ತಗೊಂಬರೋದು?
ಅಲ್ಲಿ ಇಷ್ಟು ಕಳ್ಸವ್ರ ಇವ್ಕ.
ಬರ್ದಿರೋದು ಇವತ್ತು ಲಿಸ್ಟ್.
ಹ್ಮ್
ಏನ್ಕಿದು?
ಗಣೇಶನ್ ಕುಂಟ್ರಸ್ದಾಗ ಊಟಗಳ ಇದ್ ಮಾಡಿಸ್ಬೇಕಲ್ಲ ಅದಕ್ಕ. ಏಯ್
ಅದು ಬುಲೆಟ್ ರೈಸೇ ಬೇಕಂತೆ.
ಹ್ಮ್ ಬುಲೆಟ್ ರೈಸ್ ನಾವು ತರೋದು.
ಮಮ್ಮಿ ಕೃಷ್ಣದ್ ಪಂಚೆ ಇಲ್ಲ mummy.
ಇಲ್ಲ, ನಿಮ್ಮ ಮನೆಗೆ.
Thank you Sam, thank you.
Mummy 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 ನೋಡ್ದೆ ದೂರಿಂದಾನೆ.
<laughs>
ಏ- ಏನ್ ನಿಜಮ್ಮ?
ಚಾದು ಬಾ ಚಾದು. ಅಮ್ಮ ಎಲ್ಲ ಐಡಿಯಿಂದ ಲೈಕ್ಸ್ ಕೊಟ್ಟಿದ್ದೇನೆ ಅಮ್ಮ.
ಜೋರಾಗು.
Thank you Sam.
ನಮ್ಮಮ್ಮ ನೆಟ್ಟಗ್ ಮಳೆ ಬೀಳ್ತೈತೆ. ಇವಾಗ ಮಳೆನೂ ಇಲ್ಲ ಏನೂ ಇಲ್ಲ, ಹೋಗ್ತಾ ಇತ್ತು.
ಇರ್ಲಿ ಬಿಡು, ಅವನು ಹಾಕೊಂತ ಇಲ್ಲ. ನೀವು ಸರ್ ಹೇಳೋರೆ ಮತ್ತೆ ಸರ್ ನನ್ನ ಬೈತಾರೆ,
ನನ್ನ ಮಮ್ಮಿ ನನ್ನ.
ನಿನ್ಗೆ ಆಗಲ್ಲ ಅದು.
ನೀನೇ ಹುಡುಗಿನ ಯಾರಿರೋದು?
ಅಪ್ಪು.
ಏ, ತೆಗ್ಯಾ.
Thank you sir. Rakhi ಹಬ್ಬ ಬಂದಿತ್ತು.
ದೊಡ್ಡ ಮಗು ದೊಡ್ಡ ಮಗು ಅಂತ. ಇದೈ.
ಅಪ್ಪು ಬಾರ.